ನನ್ನ ಹೆಸರು ಜಯರಾಮ್ ತಿಂಗಳಾಯ ಅಂತ. ಇದು ಮಠದ ಕುದುರು ಏರಿಯಾ, ಉದ್ಯಾವರ. ನೆರೆಯ ವಿಷಯದಲ್ಲಿ ಹೇಳುವುದೆಂದರೆ ಇದೆ, ನಮಗೆ ಯಾವಾಗಲೂ ಮಳೆಗಾಲ ಬಂದಾಗ ನಮಗೆ ಇದೇ ಸಮಸ್ಯೆ. ಒಂದು ಎರಡು ಮೂರು ವರ್ಷದ ಮೊದಲು ಹೊಳೆಯ ನೀರೆಲ್ಲ ಮನೆ ಒಳಗೆ ಹೋಗಿದೆ, ಭಾಳ ಉಪದ್ರ ಆಗಿದೆ. ಯಾವಾಗ ನೋಡಿದರೂ ಮಳೆಯದೇ ಆರ್ಭಟ. ಆಚೆ ನೋಡಿದರೂ ಅಲ್ಲಿ ದೊಡ್ಡ ದೊಡ್ಡ ಸೇತು ಸೇತುವೆ ಮಾಡ್ತಾರೆ, ಅದರದ ಕೆಳಗೆ ಏನು ಮಣ್ಣು ತೆಗೆಯೋದಿಲ್ಲ, ಏನೂ ತೆಗೆಯೋದಿಲ್ಲ, ಹಾಗೆ ಇಟ್ಟು ಹೋಗ್ತಾರೆ. ನಾವು ಮಳೆಗಾಲಕ್ಕೆ ಭಾಳ ಕಷ್ಟಪಡಬೇಕಾಗ್ತದೆ.
ಆ, ನಿತಿನ್ ಅಂತ. ಇದು ಮಠದ ಕುದುರು ಗ್ರಾಮ, ಈಗ ವಿಬುಧೇಶ ನಗರ ಅಂತ ಆಗಿದೆ. ಸೊ ಇದು ಪಾಪನಾಶಿನಿ ನದಿ ನೀವು ನೋಡ್ತಾ ಇರೋದು ಇಲ್ಲಿ ಹಿಂದೆ ಎಲ್ಲ. ಅಂದರೆ ಪ್ರತಿ ವರ್ಷ ಕೂಡ ನೆರೆ ಬರ್ತದೆ. ಬಟ್ ಈಗ ಬೇರೆ ಈಗ ಮೊನ್ನೆಯಿಂದ ಎಲ್ಲ ನೀವು ನ್ಯೂಸ್ನಲ್ಲಿ ನೋಡ್ತಾ ಇದ್ದೀರಾ, ಅಂದರೆ ಬೇರೆ ಕಡೆ ಬಂದಷ್ಟು ಇಲ್ಲಿ ಬರಲಿಲ್ಲ. ಬಟ್ ಇವಾಗ ನಿನ್ನೆ ಸುರಿದ ಮಳೆ ಮತ್ತು ಕಾರ್ಕಳ ಮತ್ತು ಧರ್ಮಸ್ಥಳ ಕಡೆ ಎಲ್ಲ ನಿನ್ನೆ ಜೋರಾಗಿ ಮಳೆ ಬಂದ ಕಾರಣ ಇಲ್ಲಿ ಈ ಪಾಪನಾಶಿನಿ ನದಿ ತುಂಬಿ ಈಗ ನೆರೆ ಬಂದಿರುವಂಥದ್ದು ಸರ್. ಮತ್ತು ಈಗ ಇಲ್ಲಿ ಆಲ್ರೆಡಿ ಇಪ್ಪತ್ತು ಇಪ್ಪತ್ತೊಂದು ಮನೆ ಇದೆ. ಮತ್ತು ಅಲ್ಲಿ ಅದಮಾರು ಮಠದ ಒಂದು ಮಠ ಇದೆ ಅಲ್ಲಿ ಒಳಗಡೆ. ಮತ್ತು ಅಲ್ಲಿ ಗೋವುಗಳು ಕೂಡ ಇದೆ, ಒಂದು ಹದಿನೈದು ಇಪ್ಪತ್ತರಿಂದ ಗೋವುಗಳು ಕೂಡ ಇದೆ. ಸೊ ಇದೇ ರೀತಿ ಈಗ ನೆರೆ ಜಾಸ್ತಿ ಆದರೆ ನಾವು ಶಿಫ್ಟಿಂಗ್ ಮಾಡಬೇಕಾಗ್ತದೆ. ಬಟ್ ಆದ ಪರಿಸ್ಥಿತಿ ಇಲ್ಲ, ಅಂದರೆ ನೀರೀಗ ಸ್ವಲ್ಪಕ್ಕೆ ತಟಸ್ಥವಾಗಿದೆ. ಇನ್ನು ಬರುವ ಇನ್ನು ಇದೇ ಥರ ಗಾಳಿ ಮಳೆ ಬಂದರೆ ಜಾಸ್ತಿ ಆಗೋ ಸಾಧ್ಯತೆ ಕೂಡ ಉಂಟು. ಇಲ್ಲ, ಇಲ್ಲಿ ನಮ್ದು ಏನಾದರೂ ಪ್ರಾಬ್ಲಮ್ಸ್ ಆದರೆ ನಾವೇ ಇಲ್ಲಿ ಲೋಕಲ್ ನಮ್ಮದೇ ದೋಣಿ ಗಿಣಿ ಎಲ್ಲ ಉಂಟು, ನಾವೇ ಆ, ಇಲ್ಲಿಂದ ಶಿಫ್ಟಿಂಗ್ ಎಲ್ಲ ನಾವೇ ಮಾಡಬೇಕು, ಯಾರೂ ಬರೋದಿಲ್ಲ. ಸರ್ಕಾರದಿಂದ ಆಗಲಿ ಯಾವುದೇ ಜಿಲ್ಲಾ ಪಂಚಾಯತ್ ಯಾವ ಯಾವ ಕಡೆಯಿಂದ ಯಾರು ಸಹ ಬರೋದಿಲ್ಲ ಸದ್ಯದ ಮಟ್ಟಿಗೆ. ನಾವು ಪ್ರತಿ ವರ್ಷ ನೋಡ್ತೇವೆ, ಈ ನೆರೆ ಟೈಮಲ್ಲಿ ಯಾರೂ ಬರೋದಿಲ್ಲ, ಮತ್ತೆ ಬರ್ತಾರೆ ಬೇಕಾದರೆ. ಸ್ಟಾರ್ಟಿಂಗಲ್ಲಿ ಎಲ್ಲ ನಾ ನಾವೇ ಇಲ್ಲಿಂದ ಶಿಫ್ಟ್ ಮಾಡ್ಕೊಳ್ಬೇಕಷ್ಟೇ. ನೆರೆ ಇದು ಪ್ರತಿ ವರ್ಷ ಬರ್ತದೆ, ನೀರಿನ ಮಟ್ಟ ಸ್ವಲ್ಪ ಜಾಸ್ತಿ ಕಡಿಮೆ ಇರ್ತದೆ. ಒಂದು ಎರಡು ಸಾವಿರದ ಇಪ್ಪತ್ತರಲ್ಲಿ ತುಂಬ ಜಾಸ್ತಿಯಾಗಿ ಬಂದಿತ್ತು, ನೀವು ಗೊತ್ತಿರ್ಬೋದು. ಆಲ್ಮೋಸ್ಟ್ ಎಲ್ಲ ಎಲ್ಲರೂ ಇಲ್ಲಿಂದ ಶಿಫ್ಟ್ ಆಗಿದ್ರು, ಮುಕ್ಕಾಲು ಪರ್ಸೆಂಟ್ ಮನೆಗಳೆಲ್ಲ ಮುಳುಗಿ ಹೋಗಿತ್ತು ಇಲ್ಲಿ. ಬಟ್ ಪ್ರತಿ ವರ್ಷ ನೆರೆ ಬರ್ತದೆ, ಬಟ್ ನಾರ್ಮಲ್ ಆಗಿ ಬರ್ತದೆ. ಅಂದರೆ ಸ್ವಲ್ಪ ಮನೆಯೊಳಗೆ ಹೋಗುವಷ್ಟು ಬರ್ತದೆ. ಹಾಗೆ ಮನೆಯೊಳಗೆ ಹೋದರೆ ಇಲ್ಲಿಂದ ಜನ ಶಿಫ್ಟ್ ಆಗ್ತಾರೆ. ಅಂದರೆ ಎಲ್ಲಿ ಅವ್ರದ್ದು ಎಲ್ಲಿ ಫ್ಯಾಮಿಲಿ ಮೆಂಬರ್ಸ್ ಇದ್ದು ಮನೆ ಇದ್ದರೆ ಹೋಗ್ತಾರೆ, ಇಲ್ಲಾಂದರೆ ಎಲ್ಲಾದರೂ ಹೋಟೆಲ್ಸ್ ರೂಮ್ಸ್ ಎಲ್ಲ ಇದ್ದರೆ ಅಲ್ಲಿ ಮಾಡ್ಕೊಂಡಿರ್ತಾರೆ. ಸೊ ಜಾಸ್ತಿಯಾಗಿ ಅವರ ಫ್ಯಾಮಿಲಿ ಮೆಂಬರ್ಸ್ ಮನೆಗೆ ಹೋಗುದು ಎಲ್ಲರೂ.
ನಾವು ಉದ್ದೇರ ಗ್ರಾಮದ ಬೊಲ್ಜೆ ನಿವಾಸಿ ಮಾತಾಡೋದು. ನಮ್ಮ ಈ ಭಾಗದ ಸಮಸ್ಯೆ ಅಂತ ಹೇಳಿದರೆ, ನಮ್ಮ ಈ ಡ್ಯಾಮು ಮೂವತ್ತೇಳು ಮೂವತ್ತೆಂಟು ವರ್ಷ ಆಯಿತು. ಅದು ಎಷ್ಟು ಅರ್ಜಿ ಪಂಚಾಯತಿ ಕೊಟ್ಟರು ಕೂಡ ಅವರು ಬರುವುದಿಲ್ಲ. ನಾವು ಎಮ್ ಎಲ್ ಎಗೆ ಇದು ಮಾಡಿದ್ರು ಕೂಡ ಅವರು ಗ್ರಾಮ ಪಂಚಾಯತ್ ಸದಸ್ಯರು ಹೇಳಿದ್ರು ಅವರ ಹತ್ತಿರ ಬರುವುದಿಲ್ಲ. ಇಲ್ಲಿ ರಸ್ತೆ ವ್ಯವಸ್ಥೆ ಇಲ್ಲ, ದಾರಿದೀಪ ಅಂತೂ ಇಲ್ಲವೇ ಇಲ್ಲ. ಹಾಗಾಗಿ ಮಳೆ ಬರುವ ಟೈಮ್ ಇಲ್ಲಿ ಶಾಲಾ ಮಕ್ಕಳು ಮತ್ತೆ ಶಾಲೆ ಉಂಟು, ಇಲ್ಲಿ ಹೋಗ್ಲಿಕ್ಕೆ ಆಗುದಿಲ್ಲ. ನಮಗೆ ಕೂಡ ಭಾರಿ ಕಷ್ಟ ಆಗ್ತದೆ. ಈಗ ನೋಡಿ, ನಮ್ಮ ಹತ್ತಿರದ ಡ್ಯಾಮ್ ಎಲ್ಲ ಸರಿ ಮಾಡಿದ್ದಾರೆ, ಕೋಟಿಗಟ್ಟಲೆ ಖರ್ಚು ಮಾಡಿ. ಇಲ್ಲಿ ನೋಡಿ, ಬೊಲ್ಜೆ ಮಣಿಪುರ ಡ್ಯಾಮ್ ಸಂಪರ್ಕ ಸ್ಥಾಪಿಸುವ ಐನೂರು ಮನೆ ಇದೆ, ಜನರು ವಾಸಿಸುವ ಮನೆ ಇದೆ. ಒಂದು ಡ್ಯಾಮ್ ಸರಿ ಮಾಡಲಿಲ್ಲ, ಡ್ಯಾಮ್ ಹೊಸತಾಗಬೇಕು, ಎಲ್ಲ ಕಿತ್ತು ಹೋಗಿದೆ, ಇವತ್ತು ನಾಳೆ ಅಂತ ಹೇಳ್ತಾ ಇದೆ. ಒಂದು ರಸ್ತೆ ವ್ಯವಸ್ಥೆ ಇಲ್ಲ, ದಾರಿದೀಪದ ವ್ಯವಸ್ಥೆ ಅಂತೂ ಇಲ್ಲವೇ ಇಲ್ಲ. ರಾತ್ರಿ ಭಾರಿ ಕಷ್ಟ ಆಗ್ತದೆ, ನಮ್ಮ ಮಕ್ಕಳೆಲ್ಲ ಬರ್ತದೆ, ಶಾಲೆಯಲ್ಲಿ ಹೋಗ್ತಾರೆ. ಈ ರಸ್ತೆಯಲ್ಲಿ ಎಲ್ಲೂ ಕೂಡ ಇದಾಗಿಲ್ಲ. ಪಂಚಾಯತಿ ಕೂಡ ನಾವು ಅರ್ಜಿ ಸಲ್ಲಿಸಿದ್ದೇವೆ. ನಮ್ಮ ಎಮ್ ಎಲ್ ಎ ಎಂತ ಮಾಡ್ತಾರೆ ಅಂತ ಗೊತ್ತಿಲ್ಲ, ಅವ್ರಿಗೆ ಎಂತ ಹೇಳಿಲ್ವ ಅಂತ. ನಾವು ಗ್ರಾಮ ಸದಸ್ಯರಿಗೆ ಇದು ಮಾಡಿದ್ದೇವೆ, ಅವರನ್ನು ಬರ್ಲಿಕ್ಕೆ ಹೇಳಿ ಬರ್ಲಿಕ್ಕೆ ಹೇಳಿ ಇಲ್ಲಿ ಸ್ವಲ್ಪ ನೋಡ್ಲಿ, ಅವರು ಕೂಡ ಹತ್ತಿರ ಬರುವುದಿಲ್ಲ. ಪಂಚಾಯತಿಗೆ ಮೂರು ಸಲ ಅರ್ಜಿ ಕೊಟ್ಟಿದ್ದೇನೆ, ಗ್ರಾಮ ಸಭೆಯಲ್ಲಿ ಕೂಡ ಕೊಟ್ಟಿದ್ದೇನೆ, ಅವರು ಕೂಡ ಬರಲಿಲ್ಲ, ಅದು ಅಲ್ಲಿಯೇ ಉಂಟು. ಅವರೇ ಬೇಕಾದರೆ ಬರಲಿ, ನೋಡಲಿ, ಸಮಸ್ಯೆ ಪರಿಸ ಪರಿಹಾರ ಮಾಡಲಿ. ನಮ್ಮೊಂದು ಬೋಧಿನದ ಇದು ಬೇಡಿಕೆ ಇದೆ ಇಲ್ಲಿ. ಅದು ಸೇತುವೆ ಆಗಬೇಕು, ಅದು ಸರಿ ಇಲ್ಲ, ಅದು ದುರಸ್ತಿ ಆಗಬೇಕು, ಅದು ಶಿಥಿಲಾವಸ್ಥೆಯಲ್ಲಿ ಇದೆ. ಅದಕ್ಕೊಂದು ವ್ಯವಸ್ಥಿತವಾದ ಒಂದು ಇದು ಮಾಡಿ ಹೊಸ ಡ್ಯಾಮ್ ಮಾಡಲಿಕ್ಕೆ ಒಂದು ನೀವು ಎಲ್ಲರೂ ಪ್ರಯತ್ನ ಮಾಡಿ ಅಂತ ನಮ್ಮ ಈ ಒಂದು ಭಾಗದ ಜನರ ಒಂದು ಬೇಡಿಕೆ.
ಇಲ್ಲಿ ಸರಿಯಾದ ರಸ್ತೆ ಇಲ್ಲ, ಅದಕ್ಕೋಸ್ಕರ ನೀವೀಗ ಏನ್ ಮಾಡ್ತೀರಾ?
ಹಾ ಹಾ ಸರಿ ರಸ್ತೆಯಲ್ಲಿ ಅಂದರೆ ಅದು ಪಂಚಾಯತ್ನವರೇ ಇದು ಮಾಡಬೇಕು ಅದನ್ನು.
ಅಲ್ಲ, ನೀವು ಹೋಗ್ಲಿಕ್ಕೆ ಈಗ ಏನ್ ಮಾಡ್ತೀರಾ? ಮಕ್ಕಳಿಗೆ ಶಾಲೆಗೆ ಹೋಗ್ಲಿಕ್ಕೆಲ್ಲ?
ಹಾಂ, ಹೋಗ್ಲಿಕ್ಕೆ ಅದು ಇದ್ದರಲ್ಲೇ ಹೋಗೋದು, ಮತ್ತೆಂತ ಮಾಡೋದು?
ಇದು ಇದ್ದದ್ದು ಅಣೆಕಟ್ಟು ಸಹ ಅಷ್ಟು ಗಟ್ಟಿ ಇಲ್ಲ.
ಇಲ್ಲ ಇಲ್ಲ, ಎಲ್ಲ ಹೋಗಿದೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಏನು.
ನಮ್ಮ ನನ್ನ ಹೆಸರು ಕುಮುದ ಅಂತ, ಬೊ ಉದ್ಯಾವರ ಬೊಳ್ಜೆ. ನಮಗೆ ದ ನೆರೆ ಬಂದರೆ ದನಕ್ಕೆ ಹುಲ್ಲು ಎಲ್ಲ ಏನು ಇಲ್ಲ, ಗದ್ದೆಯಲ್ಲೆಲ್ಲ ನೀರು ಬಂದು ರೋಡ್ ಸೈಡಲ್ಲೆಲ್ಲ ಸ್ವಲ್ಪ ಮೇಯಿಸ್ಬೇಕಷ್ಟೆ. ಮತ್ತು ಬೈ ಹುಲ್ಲು ಹಾಕಿ ಸಾಕಬೇಕು. ಮತ್ತು ನೀರು ಬಂದರೆ ನಮಗೆ ಬೇರೆ ಕಡೆ ತಗೊಂಡು ಹೋಗಬೇಕು ದನ ಎಲ್ಲ.
ಎಷ್ಟು ದನಗಳಿವೆ ನಿಮ್ಮ ಹತ್ರ?
ನಾಲ್ಕು ದನ ಉಂಟು. ನಾವು ನಡ್ಕೊಂಡು ಅಭ್ಯಾಸ ಉಂಟು ನಮಗೆ, ಬರ್ತೇವೆ ನಡ್ಕೊಂಡೆ. ಮತ್ತು ಜಾಸ್ತಿ ಆದರೆ ದ ಅಂಗಳಕ್ಕೆಲ್ಲ ಬಂದರೆ ದೋಣಿಯಲ್ಲೆಲ್ಲ, ಮತ್ತು ಎಲ್ಲಿ ಹೋಗುವುದಿಲ್ಲ, ಮನೆಯಲ್ಲಿ ಕೂತ್ಕೊಳ್ತೇವೆ.